ಹಾಯ್ ಗೈಸ್, ನೋಡ್ರಿ, ನಮ್ಮ ದವಡಿಯಲ್ಲಿ ಜಾಸ್ತಿ ದಿವಸ ಆಗಿತ್ತು ಸ್ನಾನಕ್ಕೆ ಬಿಟ್ಟು. ಅದಕ್ಕೆ ಇವತ್ತು ಎಲ್ಲ ಪಾರಿವಾಳಗಳನ್ನ ಸ್ನಾನಕ್ಕೆ ಬಿಟ್ಟಿದ್ದೀನಿ. ನೋಡ್ರಿ, ಯಾವ್ಯಾವ ಪಾರಿವಾಳಗಳೆಲ್ಲ ನೋಡ್ರಿ. ಅಲ್ಲೊಂದು ನೋಡ್ರಿ, ಅಲ್ಲೆಲ್ಲ ಸ್ನಾನ ಮಾಡ್ಕೊತಾ ಇದ್ದಾವೆ. ಇಲ್ಲಿ ರಾಗಿನ ಗೋಧಿ ಹಾಕಿದ್ದೀನಿ, ಇಲ್ಲೊಂದು ತಿಂತಾ ಇದ್ದಾವೆ. ನೋಡ್ರಿ, ನಮ್ಮ ಮನೆಗೆ ಎಷ್ಟವೆ ಪಾರಿವಾಳಗಳು ನೋಡ್ರಿ. ಇಲ್ಲೊಂದು ಕತ್ಕಾಯಿಲೆದು ಒಂದು ಐತೆ, ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಇಲ್ಲೊಂದು ಕತ್ಕಾಯಿಲೆದು ಒಂದು ಐತೆ. ಇದು ರೇಗ್ದಾರ್ ನೋಡ್ರಿ. ನೋಡ್ರಿ ನೋಡ್ರಿ, ಸ್ವಲ್ಪ ಇದು ಸ್ವಲ್ಪ ಮೇಲಾಗೈತೆ, ಇನ್ನೂ ಜಾಸ್ತಿ ಇತ್ತು. ಕತ್ತು ಕೂಡ ಎತ್ತಾಗ ಆಗ್ತದೆ. ಇವಾಗ ಸ್ವಲ್ಪ ಹೊತ್ತು ಕತ್ತು ಎತ್ತಿಟ್ಕೊಂಡಿದ್ದು ತಿರ್ಗಾ ಕೆಳಗೆ ಬಗ್ಸಿದೆ ನೋಡ್ರಿ. ಇರಿ ಒಂದು ನಿಮಿಷ. ನೋಡ್ರಿ, ನೆಕ್ಸ್ಟು ನೋಡ್ರಿ, ಚಿಕ್ಕ ಚಿಕ್ಕ ಪಟಗಳು. ಇವಾಗ ಪಟಗಳೆಲ್ಲ ಕಳ್ಳ ಮಾಡ್ತಾಯಿದ್ದೀರಿ. ಈಗ ನಿಮ್ಗೆ ಬೇಕಾದ್ರೆ ಸಂಜೆ ಇಲ್ಲಿ ನಾಳೆ ಆಗಲಿ ವೀಡಿಯೋ ಹಾಕ್ತೀನಿ, ಕಳ್ಳ ಮಾಡೋದು ಹೆಂಗೆ ಅಂದೆಲ್ಲ ತೋರಿಸ್ತೀನಿ ನೋಡ್ರಿ. ಹಿಂಗೆ ನೀವು ಒಂದು 2 ದಿವ್ಸಕ್ಕೆ, ಒಂದು 3 ದಿವ್ಸಕ್ಕೆ ಒಂದ್ಸರಿ ಸ್ನಾನ ಮಾಡೋಕೆ ಬಿಡ್ತಾಯಿರಿ. ನಾ ಒಂದು ವಾರ ಮೇಲೆ ಆಗಿತ್ತು ಸ್ನಾನ ಮಾಡೋಕೆ ಬಿಟ್ಟು. ನೋಡಿರಿ, ಇವತ್ತು ಬಿಟ್ಟಿದ್ದೀನಿ, ಎಲ್ಲ ಕಿತ್ಲಾಡ್ಕೊಂಡೆಲ್ಲ ಸ್ನಾನ ಮಾಡ್ತಾ ಇದ್ದಾವೆ ನೋಡ್ರಿ. ಈ ಕಡೆ ಸ್ನಾನ ಮಾಡ್ಕೊಂಡಿರೋ ನೋಡ್ರಿ, ಇಲ್ಲಿ ಬಂದು ಬಿಸಿಲು ಕಾಯ್ತಾವೆ. ಆದಷ್ಟು ಮಧ್ಯಾಹ್ನ ಟೈಮ್ ಬಿಟ್ಕೊಳ್ರಿ ನೀವು ಸ್ನಾನ ಮಾಡೋಕೆ. ಬಿಸಿಲಿರ್ತಾವಲ್ಲ, ಬಿಸಿಲಿರೋ ಟೈಮಲ್ಲಿ ನೋಡಿ ಬಿಟ್ಕೊಳ್ರಿ. ನೋಡ್ರಿ ಎಲ್ಲ ಸ್ನಾನ. ಇನ್ನು ನಮ್ಮ ಚಾನಲ್ಗೆ ಯಾರೋ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ, ಹೀಗೆ ಕೆಳಗೆ ಕಾಣಿಸ್ತಾರ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಬೆಲ್ ನೋಟಿಫಿಕೇಷನ್ ಅಲ್ಲಿಗೆ ಸೆಟ್ ಮಾಡ್ಕೊಳ್ರಿ. ಮಾಡೋ ಮೂಲಕ ನಾನು ಹಾಕೋ ಒಂದು ಪ್ರತಿಯೊಂದು ವೀಡಿಯೋ ನಿಮ್ಗೆ ನೋಟಿಫಿಕೇಷನ್ ಆಗಿ ತಲುಪುತ್ತೆ ನೋಡಿರಿ. ನಿಮ್ಗೇನಾನ ಡೌಟ್ ಇದ್ದರೆ ಪಾರಿವಾಳ ಕಮೆಂಟ್ ಹಾಕ್ರಿ, ಆ ಥರ ವೀಡಿಯೋ ಮಾಡಿ ನಾನು ಹಾಕ್ತೀನಿ. ಓಕೆ, ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ.